ಹಾಲಿನ ಸಕ್ಕರೆ ಅಚ್ಚು ಮನೇಲಿ ಮಾಡೋದು. ಬಾಯಲ್ಲಿಟ್ಟರೆ ನಿಮಗೆ ಮೆಲ್ಟ್ ಆಗುತ್ತೆ. ಫ್ಯಾಕ್ಟ್ರಿ ಹೆಚ್ಚಾದರೆ ಅದು ಗಟ್ಟಿ ಇರುತ್ತೆ, ಕಲ್ಸಕ್ಕರೆ ಥರ ಗಟ್ಟಿ ಇರುತ್ತೆ.
ಹೌದು, ನಾವು ಮಾತಾಡ್ತಾ ಇರೋದು ಹಾಲಪ್ಪ ಅಂಡ್ ಸನ್ಸ್ ಅಂತ. ಸುಮಾರು ಎಪ್ಪತ್ತು ವರ್ಷದಿಂದ ನಮ್ಮ ಮೈಸೂರಿನ ಕಡಲೆಪುರಿ ಹಾಗೂ ಮಕರ ಸಂಕ್ರಾಂತಿಗೆ ಅಂತ ಹಾಲಿನ ಸಕ್ಕರೆ ಅಚ್ಚು, ಎಳ್ಳು ಬೆಲ್ಲ, ಕೊಬ್ಬರಿನ ಮಾರ್ತಾ ಬರ್ತಿದ್ದಾರೆ. ಸಕ್ಸಸ್ಫುಲಿ ಮೂರನೇ ತಲೆಮಾರು ಅಂತಾನೆ ಹೇಳ್ಬೋದು. ಇವ್ರು ಮಾಡೋ ಪ್ರತಿಯೊಂದು ಐಟಮ್ಸ್ ಸಹ ನೋಡಿದ್ವಿ, ಮನೇಲೆ ಮಾಡೋದ್ರಿಂದ ಅಷ್ಟೇ ಹೈಜಿನಿಕ್ ಆಗಿದೆ. ಕ್ವಾಲಿಟಿ ಹಾಗೂ ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ನೀವೇನಾದ್ರೂ ಹೋಲ್ಸೇಲ್ ಪ್ರೈಸ್ಗೆ ಎಳ್ಳು ಬೆಲ್ಲ, ಹಾಲಿನ ಸಕ್ಕರೆ ಅಚ್ಚು ಬೇಕು ಅಂದ್ರೆ ಹಾಲಪ್ಪ ಅಂಡ್ ಸನ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ರಿಟೇಲರ್ಸ್ಗೂ ಸಹ ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಇವರ Location ಬಂದು ನಮ್ಮ ಮೈಸೂರಿನ ಅಗ್ರಹಾರದಲ್ಲಿರೋ ನೂರ ಒಂದು ಗಣಪತಿ ಟೆಂಪಲ್ ಹತ್ರ ಇದೆ. ಇನ್ಯಾಕ್ ತಡ, ಈ ವಿಡಿಯೋನ ನಿಮ್ಮ ತಂದೆ ತಾಯಿಗೆ ಶೇರ್ ಮಾಡಿ ಮತ್ತೆ ಎಲ್ಲರಿಗೂ ಸುಗ್ಗಿ ಹಬ್ಬ, ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಓಕೆ, ಅಂದರೆ ಏನೇನು ಮಾಡೋದು ನೀವು ಮೇಯ್ನಾಗಿ?
ಸರ್, ಇದು ಮೇಯ್ನಾಗಿ ಕಡಲೆಪುರಿ ಮಾಮೂಲಿ. ರೆಸ್ಟ್ ಆಫ್ the year ಕಡಲೆಪುರಿ ಇರುತ್ತೆ. ಇವಾಗ ಸಕ್ಕರೆ ಅಚ್ಚು ಐಟಮು ಮನೇಲಿ ಮಾಡೋದು ಹಾಲಿನ ಸಕ್ಕರೆ ಅಚ್ಚು ಮತ್ತು ಎಳ್ಳಿನ ಸಮ ಎಲ್ಲ ಚೆನ್ನಾಗಿರೋದು ಸಿಗುತ್ತೆ ಐಟಮ್ ನಾವು ಮಾಡ್ತೀವಿ. ಫ್ಯಾಕ್ಟ್ರಿ ಹೆಚ್ಚು ಅಂದರೆ ಅದು ಕಲ್ಸಕ್ಕರೆ ಥರ ಗಟ್ಟಿ ಇರುತ್ತೆ. ಇದು ಬಾಯಲ್ಲಿಟ್ಟರೆ ಸಾಫ್ಟ್ ಕರ್ಗೋಗುತ್ತೆ, ಹಾಂ, ಮೆಲ್ಟ್ ಆಗುತ್ತೆ ಹಾಲಿನ ಸಕ್ಕರೆ ಅಚ್ಚು.
ಹ್ಞೂ ಅಂದರೆ ಇದು ಕೆ ಜಿಗೆ ಏನಿದೆ, ಪ್ಯಾಕೆಟಾ ಅಥವಾ ಕೆ ಜಿ ಲೆಕ್ಕ?
ಕೆ ಕೆ ಜಿಗೆ ಇನ್ನೂರು ರೂಪಾಯಿ ಪ್ರೈಸ್ ಇದೆ ಸರ್. ಒಂದು ಕೆ ಜಿ ಇನ್ನೂರು ರೂಪಾಯಿ.
ಓಕೆ, ಅಂದರೆ ರೀಟೇಲರ್ಗೂ ಕಸ್ಟಮರ್ಸ್ಗೂ ಯಾವ ಥರ ಆಗುತ್ತೆ ಸರ್ ಇದು?
ಅಲ್ಲ, ರಿಟೇಲ್ ಅಂದರೆ ಆರ್ಡರ್ ಹೆಚ್ಚು ಒನ್ ಫಿಫ್ಟಿ ಮಾಡ್ತಾಯಿದ್ದಾರೆ.
ಓಕೆ.
ನಾವು ಇನ್ನೂರು ರೂಪಾಯಿ ಹೋಲ್ಸೇಲ್ ರೇಟ್ ಕೊಡ್ತಾ ಇದ್ದೀವಿ ನಿಮಗೆ ಕಡಿಮೆಗೆ. ಹಾಲಿನ ಸಕ್ಕರೆ ಅಚ್ಚು ಮನೇಲಿ ಮಾಡೋ ಅಚ್ಚು ಸರ್.
ಓ
ಇದು ಸಕ್ಕರೆ ಅಚ್ಚು, ಹಾಲಿನ ಸಕ್ಕರೆ ಅಚ್ಚು ಮನೇಲಿ ಮಾಡೋದು. ಬಾಯಲ್ಲಿಟ್ಟರೆ ನಿಮಗೆ ಮೆಲ್ಟ್ ಆಗುತ್ತೆ. ಫ್ಯಾಕ್ಟ್ರಿ ಹೆಚ್ಚಾದರೆ ಅದು ಗಟ್ಟಿ ಇರುತ್ತೆ, ಕಲ್ಸಕ್ಕರೆ ಥರ ಗಟ್ಟಿ ಇರುತ್ತೆ.
ಹ್ಞೂ ಇನ್ನು ಇವಾಗ ಸಂಕ್ರಾಂತಿಗೆ ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಮಾಮೂಲಿ ಎಳ್ಳು ಬೆಲ್ಲ ಐಟಮ್ ಎಲ್ಲ ಫುಲ್ ಸಿಗುತ್ತೆ. ಕಡಲೆಕಾಯಿ ಬೀಜ ಗುಜರಾತ್ ದೊಡ್ಡ ಕಡಲೆಕಾಯಿ ಬೀಜ ಮತ್ತು ಬಟಾಣಿ ಕಡಲೆಕಾಯಿ ಬೀಜ ಎರಡೂ ಸಿಗುತ್ತೆ. ಕಡಲೆಕಾಯಿ ಬೀಜ, ಹುರುಗಡ್ಲೆ ಎಲ್ಲ ಸ್ಪೆಷಲ್ ಐಟಮ್. ಕಟಿಂಗ್ ಬೆಲ್ಲ, ಕಟಿಂಗ್ ಕೊಬ್ಬರಿ ಎಲ್ಲ ಸಿಗುತ್ತೆ.
ಅಂದರೆ ಎಲ್ಲ ಲೂಸ್ ಪ್ಯಾಕೆಟ್ ಅಥವಾ ಮಿಕ್ಸರ್ ರೆಡಿಮೇಡು ಸಿಗುತ್ತಾ?
ಎರಡೂ ಸಿಗುತ್ತೆ. ರೆಡಿ ಇರೋದು ಸಿಗುತ್ತೆ, ಇಂಡಿವಿಜುವಲ್ ಆಗು ಎಲ್ಲ ಸಪ್ರೇಟ್ ಸಪ್ರೇಟ್ ಸಿಗುತ್ತೆ.
ಅಂದರೆ ನಿಮ್ಮದು Location?
ಇಲ್ಲ, ನೂರೊಂದು ದೇವಸ್ಥಾನ ಮೇಲ್ಗಡೆ ಹಾಲಪ್ಪ ಆ್ಯಂಡ್ ಸನ್ಸ್ ಅಂತ ಕಡಲೆಪುರಿ ಅಂಗಡಿ.
ಓಕೆ, ಅಂದರೆ ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಇದು?
ಸರ್, ಇದು ಒಂದು ಮೂರು, ನಾವು ಮೂರನೇ ಜನ್ರೇಷನ್ ಮಾಡ್ತಾ ಇರೋದು. ಸೊ ಅರೌಂಡ್ ಸೆವೆಂಟಿ ಪ್ಲಸ್ ಇಯರ್ಸಿಂದ ಮಾಡ್ತಾ ಇದೀವಿ.
Seventy plus years. Okay
ಅಂದರೆ ಸಕ್ಕರೆಸ್ ಮಾತ್ರ ಇದು ಒಂದು ತರ್ಟಿ ಪ್ಲಸ್ ಇಯರ್ಸಿಂದ ಮಾಡ್ತಾ ಇದೀವಿ.
ಓಕೆ, ಇವಾಗ ಟೈಮಿಂಗ್ಸ್ ಏನಿದೆ ಇಲ್ಲಿದು? ಸಕ್ಕರೆ ಎಷ್ಟು?
ಸರ್, ಟೈಮಿಂಗ್ಸ್ ಬಂದು ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ಅಂತ ಇರುತ್ತೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು.
ಬೆಳಗ್ಗೆ ಒಂಬತ್ತರಿಂದ ರಾತ್ರಿ.
मन में बेचैनियां लेकर सोता हूं आज भी, क्यों मन की बात बयां करने से घबरा के आज भी। लोग क्या कहेंगे, लोग क्या कहेंगे, चिंता सताती है, और सुकून की खोज में जिंदगी रोज नचाती। लोग क्या कहेंगे, लोग क्या कहेंगे, चिंता सताती है, और सुकून की खोज में जिंदगी रोज नचाती है।